ಹಾಯ್, ಹಲೋ, ನಮಸ್ತೆ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಹೇರ್ ಫಾಲ್ಗೆ ಒಂದು ಬೆಸ್ಟ್ ಒಂದು ಹೋಮ್ ರೆಮಿಡಿಯನ್ನು ಹೇಳ್ತಾ ಇದ್ದೀನಿ. ಹೇರ್ ಫಾಲ್ ಕಂಟ್ರೋಲ್ಗೆ ಒಂದು ಬೆಸ್ಟ್ ಹೇರ್ ಆಯಿಲನ್ನು ಮನೆಯಲ್ಲೇ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅಂದರೆ ಈ ಸಮಸ್ಯೆ ಏನಿದೆ, ಈ ಹೇರ್ ಫಾಲ್ ಪ್ರಾಬ್ಲಮ್ ಅಂತ ಏನು ಹೇಳ್ತಾರೆ, ಅದು ಮೋಸ್ಟ್ ಡಿಸ್ಟರ್ಬಿಂಗ್ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಇವಾಗಂತೂ ಒಂದು 18, 20, 21, 25 ಏಜ್ಗೆ ಫುಲ್ ಹೇರ್ ಫಾಲ್ ಆಗೋದಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಈ ಥರ ಹೇರ್ ಫಾಲ್ ಆಗೋದ್ರಿಂದ ಅವರಲ್ಲಿರುವಂಥ ಒಂದು ಕಾನ್ಫಿಡೆನ್ಸ್ ಲೆವೆಲ್ಲೇ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ನಮಗೆ ಹೇರ್ ಫಾಲ್ ಅಂತ ಯಾವಾಗ ಸ್ಟಾರ್ಟ್ ಆಗುತ್ತೆ, ಆವಾಗ ನಾವು ಅದಕ್ಕೆ ಹೇರ್ ಫಾಲ್ ಕಂಟ್ರೋಲ್ಗೆ ಅಂತ ಬೇರೆ ಬೇರೆ ಪ್ರಾಡಕ್ಟ್ಸನ್ನು ನಾವು ಬೈ ಮಾಡ್ತಾ ಇರ್ತೀವಿ, ಕೆಲವೊಂದು ಎಕ್ಸ್ಪೆರಿಮೆಂಟನ್ನು ಕೂಡ ಮಾಡ್ತಾ ಇರ್ತೀವಿ. ಇವಾಗ ಈ ಹೇರ್ ಫಾಲ್ ಜೊತೆ ಇನ್ನೊಂದು ಮುಖ್ಯವಾದಂಥ ಒಂದು ಪ್ರಾಬ್ಲಮ್ ಅಂತ ಅಂದರೆ ಗ್ರೇ ಹೇರ್ ಪ್ರಾಬ್ಲಮ್. ಇವಾಗ ಚಿಕ್ಕ ಚಿಕ್ಕ ಏಜಲ್ಲೇ ಒಂದು 8 ಟು 10 ಇಯರ್ಸ್ ಮಕ್ಕಳಿಗೂ ಕೂಡ ಈ ಗ್ರೇ ಹೇರ್ ಪ್ರಾಬ್ಲಮ್ಮು ಸ್ಟಾರ್ಟ್ ಆಗಿಬಿಟ್ಟಿದೆ. ಇವಾಗಿನ ಜನ ಹೆಚ್ಚಾಗಿ ಖರ್ಚು ಮಾಡೋದು ಅಥವಾ ಹೈಯೆಸ್ಟ್ ಖರ್ಚು ಮಾಡೋದು ಅಂತ ಅಂದರೆ ಈ ನಾವು ಹೇರ್ ಫಾಲ್ ಹೇರ್ ಕೇರ್ಗಾಗಿರ್ಬೋದು, ಹಾಗೆಯೇ ಕಾಸ್ಮೆಟಿಕ್ಸ್ಗೆ ಅಂಥೇಳಿ ಹೆಚ್ಚಾಗಿ ಇವಾಗಿನ ಜನ ಖರ್ಚು ಮಾಡ್ತಾ ಇರ್ತಾರೆ. ಇವತ್ತು ನಾನು ತೋರಿಸುವಂಥ ಒಂದು ಹೋಮ್ ರೆಮಿಡಿಯನ್ನು ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಗ್ರೇ ಹೇರ್ ಪ್ರಾಬ್ಲಮ್ ಕೂಡ ಕಡಿಮೆ ಆಗುತ್ತೆ, ಹಾಗೆಯೇ ಹೇರ್ ಫಾಲ್ ಕೂಡ ಕಡಿಮೆ ಆಗುತ್ತೆ, ಜೊತೆಗೆ ಹೇರು ದಟ್ಟವಾಗಿ ಚೆನ್ನಾಗಿ ಬೆಳೆಯುತ್ತೆ ಅಂತಲೇ ಹೇಳ್ಬೋದು. ನಾನು ಇವಾಗ 1 ಮಂತಿಂದ ಇದನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನಗೂ ಕೂಡ ಒಂದು ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ ಅಂತ ಹೇಳ್ಬೋದು. ನನಗೂ ಕೂಡ ತುಂಬಾ ಹೇರ್ ಫಾಲ್ ಆಗ್ತಾ ಇತ್ತು, ಅದು ಕೂಡ ಇವಾಗ ಕಡಿಮೆ ಆಗಿದೆ ಅಂತಲೇ, ಒಂದು 80% ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ಬೇಬಿ ಹೇರ್ಸ್ ಕೂಡ ಗ್ರೋ ಆಗ್ತಿದೆ. ಇದನ್ನು ನಾವು ಡೈಲಿ ಅಂದರೆ ವಾರದಲ್ಲಿ ಒಂದು 2 ದಿನ ಈ ಹೇರ್ ಆಯಿಲನ್ನು ಯೂಸ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಹೇರ್ ಹೆಲ್ತು ತುಂಬಾ ಚೆನ್ನಾಗಾಗತ್ತೆ, ಹಾಗೆ ಹೇರ್ ಫಾಲ್ ಕೂಡ ಕಂಟ್ರೋಲ್ ಆಗುತ್ತೆ. ಇದರಿಂದ ಡ್ಯಾಂಡ್ರಫ್ ಪ್ರಾಬ್ಲಮ್ ಕೂಡ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಇದೂ ಅಷ್ಟೇ, ನಾನು ಮತ್ತೊಬ್ಬರು ನನ್ನ ಸಿಸ್ಟರ್ ಹೇರು ತುಂಬಾ ಚೆನ್ನಾಗಿದೆ. ಹಾಗೆಯೇ ಅವಳು ಏನು ಯೂಸ್ ಮಾಡೋದು ಹೇರ್ ಫಾಲ್ ಅಂದರೆ ನಿಮ್ಮ ಹೇರ್ ಕೇರ್ಗೆ ಏನನ್ನು ಯೂಸ್ ಮಾಡ್ತೀಯಾ ಅಂತ ಕೇಳಿದವಾಗ ನನಗೆ ಈ ಥರ ಸಜೆಸ್ಟ್ ಮಾಡಿದ್ಲು. ಅವಳೇ ನನಗೆ ಒಂದು ಬಾಟಲ್ ಆಯಿಲನ್ನು ರೆಡಿ ಮಾಡಿ ಕೊಟ್ಟಿದ್ದಾಳೆ. ಅದನ್ನ ನಾನಿವಾಗ ರೆಗ್ಯುಲರಾಗಿ ಯೂಸ್ ಮಾಡ್ಕೊಂಡು ಬಂದಿದ್ದೀನಿ. ವಾರದಲ್ಲಿ 2 ಸಾರಿ ಇದನ್ನು ಆಯಿಲನ್ನು ನನ್ನ ಹೇರ್ಗೆ ಅಪ್ಲೈ ಮಾಡಿಕೊಂಡು ಬಂದೆ. ಇವಾಗ 1 ಮಂತಿಂದ ಯೂಸ್ ಮಾಡ್ತಾಯಿದ್ದೀನಿ. ನನಗೂ ಕೂಡ 80% ಅಂದರೆ ಹೇರ್ ಫಾಲು ಕಡಿಮೆ ಆಗಿದೆ, ತುಂಬಾ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ಹೇರ್ ಗ್ರೋತ್ ಕೂಡ ಚೆನ್ನಾಗೇ ಆಗ್ತಾ ಇದೆ. ನೀವು ಒಮ್ಮೆ ನಾನು ಇವಾಗ ತೋರಿಸುವಂಥ ರೆಮಿಡಿಯನ್ನು ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಬೆಸ್ಟ್ ರಿಸಲ್ಟ್ ಸಿಗತ್ತೆ ಅಂತಲೇ ಹೇಳ್ತೀನಿ. ಹಾಗಾದರೆ ಬನ್ನಿ, ಹೋಮ್ ರೆಮಿಡಿ ಯಾವುದು ಅಂಥೇಳಿ ಇವಾಗಲೇ ನೋಡೋಣ.
ನೋಡಿ, ಇದು ನನ್ನ ತಂಗಿ ನಮ್ಮ ಮನೆಗೆ ಬಂದವಾಗ ನಾನು ವಿಡಿಯೋನ ಮಾಡ್ಕೊಂಡಿದ್ದೆ. ಎಷ್ಟು ಚೆನ್ನಾಗಿದೆ ಅಂತ ಕೂದಲು ಇನ್ನೂ ಉದ್ದವಾಗಿತ್ತು. ನಾನೇ ಲಾಸ್ಟಲ್ಲಿ ಕಟ್ ಮಾಡಿದ್ದೀನಿ ಸ್ವಲ್ಪ.
ಹಾಗೆಯೇ ಸ್ಟ್ರೈಟ್ ಆಗಿದೆ ಹೇರು. ಅವಳು ಇವಾಗ ಯಾವ ಆಯಿಲನ್ನು ಯೂಸ್ ಮಾಡ್ತಾಳೆ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ಅವಳು ಆಯಿಲನ್ನು ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ತಾ ಇರೋದು ಈ ಒಂದೆಲ್ಗ, ಬ್ರಾಹ್ಮಿ ಅಂತ ಏನೋ ಹೇಳ್ತಾರೆ. ಇದು ನಮ್ಮ ಮಲೆನಾಡು ಭಾಗಗಳಲ್ಲಿ ಇದು ಹೆಚ್ಚಾಗಿ ತೋಟಗಳಲ್ಲಿ ಕಾಣಿಸುತ್ತೆ. ಇದು ತಂಪು ವಾತಾವರಣದಲ್ಲಿ ಹೆಚ್ಚಾಗಿ ಬೆಳೆಯುತ್ತೆ. ಮೊದಲನೇ ಒಂದು ವಸ್ತು ಅಂತ ಹೇಳೋದಾದರೆ ಒಂದೆಲಗ, ಹಾಗೆಯೇ ಬೆಟ್ಟದ ನೆಲ್ಲಿಕಾಯಿ, ಇದು ಕೂಡ ನಮ್ಮ ಹೇರ್ ಗ್ರೋತ್ಗೆ ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಕೆಂಪು ದಾಸವಾಳ ಎಲೆ ಹಾಗೆ ಹೂವು ಎರಡನ್ನೂ ಕೂಡ ಬಳಸ್ಕೊಳ್ಬೇಕು. ಹಾಗೆಯೇ ಇದು ಬಿಳಿ ದಾಸವಾಳ ಅಂತ ಸಿಗುತ್ತಲ್ವ, ಅದನ್ನು ಕೂಡ ಅಷ್ಟೇ, ಇದು ಎಲೆ ಹಾಗೆ ಒಂದು 8-10 ಹೂವನ್ನು ಬಳಸ್ಕೊಳ್ಬೇಕು. ಹಾಗೆಯೇ ಒಂದು ಸ್ಪೂನು ಮೆಂತೆ ಕಾಳು ಅಷ್ಟೇ ಒಂದು ಸ್ವಲ್ಪ ಪೌಡರ್ ಮಾಡಿ ಹಾಕ್ಕೊಳ್ಬೇಕಾಗತ್ತೆ. ಹಾಗೆ ಇನ್ನು ಕರಿಬೇವಿನ ಎಲೆ, ಇದನ್ನು ಅಷ್ಟೇ ಒಂದು ಹಿಡಿ ಕರಿಬೇವಿನ ಎಲೆಯನ್ನು ಹಾಕೋದು. ಹಾಗೆ ಕೋಕೋನಟ್ ಆಯಿಲ್.
ಇವಾಗ ನಾನು ತೋರಿಸಿರುವಂಥ ಈ ವಸ್ತುಗಳೇನಿದೆ ಇದನ್ನೆಲ್ಲ ನಾವು ಏನು ಮಾಡಬೇಕು ಅಂದರೆ ಬಿಸಿಲಿನಲ್ಲಿ ಒಣಗಾಕೋಬೇಕಾಗತ್ತೆ. ಬಿಸಿಲಿನಲ್ಲಿ ಇದೆಲ್ಲನೂ ಮಿಕ್ಸ್ ಮಾಡಿಕೊಂಡು ಬಿಸಿಲಿನಲ್ಲಿ ಒಂದು 2-3 ಡೇಸು, ಇವಾಗಿನ ಬಿಸಿಲಿಗಂತೂ ಒಂದು 3 ಡೇಸ್ ಒಣಗಾಕ್ಬಿಟ್ರೆ ಸಾಕು, ಚೆನ್ನಾಗಿ ಒಣಗತ್ತೆ. ಇದನ್ನು ಚೆನ್ನಾಗಿ ಒಣಗಿಸ್ಕೊಂಡು ಅದನ್ನು ಮಿಕ್ಸಿಯಲ್ಲಿ ಗ್ರೈಂಡ್ ಪೌಡರ್ ಮಾಡಿ ಇಟ್ಕೋಬೇಕಾಗತ್ತೆ. ಪೌಡರ್ ಮಾಡಿ ಅದನ್ನು ಈ ಕೊಕೊನಟ್ ಆಯಿಲ್ ಏನಿದೆ ಆ ಕೊಕೊನಟ್ ಆಯಿಲ್ಗೆ ಮಿಕ್ಸ್ ಮಾಡಿಕೊಂಡು ಹಾಗೆಯೇ ಅದನ್ನು ಕುದಿಸೋದೇನು ಬೇಡ, ಬಾಟಲ್ಗೆ ಏನು ಹಾಕಿರ್ತೀವಲ್ಲ ಅದನ್ನು ನೀವು ನಿಮ್ಮ ಬಾಟಲ್ನಲ್ಲಿ ಆ ಪೌಡರ್ ಜೊತೆ ಕೊಕೊನಟ್ ಆಯಿಲನ್ನು ಮಿಕ್ಸ್ ಮಾಡಿ ಅದನ್ನು ಬಿಸಿಲಿನಲ್ಲಿ ಇಡಿ. ಬಿಸಿಲಿನಲ್ಲಿ ಒಂದಿನ ಇಟ್ಟರೆ ಸಾಕಾಗತ್ತೆ. ಅದು ಫುಲ್ಲು ಅದರ ಕಲರೆಲ್ಲ ಬಿಟ್ಕೊಂಡಿರತ್ತೆ, ಗ್ರೀನ್ ಕಲರ್ ಆಗುತ್ತೆ. ಆ ಆಯಿಲನ್ನು ನೀವು ಡೈಲಿ ನೈಟು, ನಾಳೆ ತಲೆಗೆ ಸ್ನಾನ ಮಾಡ್ತೀರಾ ಅಂದರೆ ಇವತ್ತು ನೈಟು ನಿಮ್ಮ ಹೇರ್ಗೆ ಫುಲ್ಲು, ನಿಮ್ಮ ರೂಟ್ಸ್ಗೆ ಫುಲ್ಲು ಆ ಆಯಿಲನ್ನು ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡ್ಕೊಂಡು ಬನ್ನಿ. ಹಾಗೆಯೇ ಒನ್ ಮಂತಲ್ಲೇ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗತ್ತೆ ಅಂತಲೇ ಹೇಳ್ಬೋದು. ಇದು ಹೆಚ್ಚಾಗಿ ಹಳ್ಳಿ ಕಡೆ ಈ ಥರ ಆಯಿಲ್ಗಳನ್ನು ರೆಡಿ ಮಾಡ್ಕೊಳ್ಳೋದು. ಅದಾದರೆ ಇದರಿಂದ ಬೆಸ್ಟ್ ರಿಸಲ್ಟ್ ಸಿಗತ್ತೆ ಅಂತಲೇ ಹೇಳ್ಬೋದು. ಯಾವುದೋ ಕೆಮಿಕಲ್ಗಳ ಮೊರೆ ಹೋಗೋದ್ರ ಬದಲು ಈ ಥರ ಒಂದ್ಸರಿ ಟ್ರೈ ಮಾಡೋದ್ರಲ್ಲಿ ಏನೂ ಲಾಸ್ ಆಗಲ್ಲ ಅಲ್ವಾ. ಇದೆಲ್ಲ ನಮ್ಮ ಮನೆ ಅಕ್ಕಪಕ್ಕನೇ ಸಿಗುವಂಥ ವಸ್ತುಗಳಾಗಿದ್ದರಿಂದ ಯಾವುದೇ ಇನ್ವೆಸ್ಟ್ ಕೂಡ ಮಾಡಬೇಕಾಗಿಲ್ಲ. ಆ ಆಯಿಲ್ ಜೊತೆ ಇದನ್ನು ಮಿಕ್ಸ್ ಮಾಡಿ ನೀವು ಅಪ್ಲೈ ಮಾಡಿದರೆ ಸಾಕು, ನಿಮಗೆ ಒಂದು ಬೆಸ್ಟ್ ರಿಸಲ್ಟ್ ಸಿಗತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ನಿಮ್ಮ ಗ್ರೇ ಹೇರ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಅದಕ್ಕೂ ಕೂಡ ಇದು ತುಂಬಾ ಒಳ್ಳೆಯದ, ಚೆನ್ನಾಗಿ ರಿಸಲ್ಟನ್ನು ಕೊಡುತ್ತೆ. ಮತ್ತು ಇವಾಗ ನೀವು ಇದನ್ನು ಚಿಕ್ಕ ಮಕ್ಕಳಿಗೂ ಕೂಡ ಹಚ್ಬೋದು. ಚಿಕ್ಕ ಮಕ್ಕಳಿಗೆ ಕೂಡ ಇದನ್ನು ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ಅವರಿಗೂ ಕೂಡ ಗ್ರೇ ಹೇರ್ ಆಗಿರ್ಬೋದು ಅಥವಾ ಹೇರ್ ಫಾಲ್ ಪ್ರಾಬ್ಲಮ್ಮು ಮುಂದೆ ಯಾವತ್ತೂ ಬರಲ್ಲ. ನೀವು ಒಂದ್ಸರಿ ಈ ಥರ ಆಯಿಲನ್ನು ರೆಡಿ ಮಾಡಿಟ್ಕೊಂಡ್ರೆ ಅದು ಖಾಲಿ ಆಗೋವರೆಗೂ ಆರಾಮಾಗಿ ಯೂಸ್ ಮಾಡಿಕೊಂಡು ಮತ್ತೆ ಆ ಥರ ಪೌಡರನ್ನು ಹಾಕ್ಕೊಂಡ್ರೆ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡಿ. ಚಾನಲ್ನ ವಿದೌಟ್ ಸಬ್ಸ್ಕ್ರೈಬಿಂಗ್ ನೀವು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.